ನಮ್ಮ ಅಪ್ಪನ ಕೆಲಸದಲ್ಲಿ ನಾನು ಆರ್ ಎಮ್ ಎಸ್ ಅಲ್ಲಿ ಇದ್ನಲ್ಲ, ಅಲ್ಲಿ ಒಂದೇ ವರ್ಷ ಇದ್ದಿದ್ದು. ಆ ನಂತರ ಒಂದು ವರ್ಷದಲ್ಲೇ ಬ್ಯಾಂಕ್ ಎಕ್ಸಾಮ್ ಬರೆದೆ. ಬ್ಯಾಂಕಲ್ಲಿ ಎಕ್ಸಾಮಲ್ಲಿ ಪಾಸಾಗಿ ಇಂಟರ್ವ್ಯೂ ಸೆಲೆಕ್ಟ್ ಆಗಿ ದೈವ ಕೃಪೆಯಿಂದ ನನಗೆ ತುಂಬ ಒಳ್ಳೆಯ ಬ್ಯಾಂಕ್ಗಳಲ್ಲಿ ಒಂದಾದ ಕೆನರಾ ಬ್ಯಾಂಕಲ್ಲಿ ಪೋಸ್ಟಿಂಗ್ ಸಿಕ್ತು. ಸೊ ಕೆನರಾ ಬ್ಯಾಂಕಲ್ಲೂ ನಮ್ಮ ತಾಯಿ ತುಂಬ ಹರಕೆ ಮಾಡ್ಕೊಂಡಿದ್ರು, ಅವನಿಗೆ ಬ್ಯಾಂಕಲ್ಲಿ ಕೆಲಸ ಸಿಗಲಿ ಅಂತ ಒಂದು ಹರಕೆ. ಕೆಲಸ ಸಿಕ್ಕಿದ ಮೇಲೆ ನನ್ನ ಜೊತೆನೇ ನಮ್ಮ ತಾಯಿ ಇದ್ದಿದ್ದಲ್ವ, ಹಾಗಾಗಿ ನಾನು ನಮ್ಮಣ್ಣ ನಮ್ಮಣ್ಣ ಮದುವೆ ಆದಮೇಲೆ ಕಾರಣಾಂತರಗಳಿಂದ ಅವನು ಸಪ್ರೇಟಾಗಿ ಮನೆ ಮಾಡ್ಕೊಳ್ಳೋವಂಥ ಪರಿಸ್ಥಿತಿ ಬಂದಮೇಲೆ ನಾನು ನಮ್ಮ ತಾಯಿ ಇಬ್ಬರೇ, ನನ್ನ ತಾಯಿ ನನ್ನ ಜೊತೆಲಿರೋರು. ಸೊ ಹಾಗಾಗಿ ನನ್ನ ಮಗನಿಗೆ ಬೆಂಗಳೂರಲ್ಲೇ ಪೋಸ್ಟಿಂಗ್ ಸಿಗಲಿ ಅಂತ ಕೂಡ ಪಾಪ ಅವರು ಕಟೀಲ್ ದುರ್ಗಾ ಪರಮೇಶ್ವರಿಗೆ ಹರಕೆ ಮಾಡ್ಕೊಂಡಿದ್ರು. ಆಮೇಲೆ ಅದು ನಿಜ ಆದಮೇಲೆ, ಅದು ಈಡೇರಿದ ಮೇಲೆ, ಅವರ ಬೇಡಿಕೆ ತಾಯಿ ಈಡೇರಿಸಿದ ಮೇಲೆ ಅವರು ಹರಕೆನ ಪೂರೈಸೋದಕ್ಕೆ ಕಟೀಲ್ಗೆ ಕೂಡ ಕರ್ಕೊಂಡು ಹೋಗಿದ್ದೆ ನಾನು. ಸೊ ಹಾಗಾಗಿ ಬೆಂಗಳೂರು ಹೆಡ್ ಆಫೀಸಲ್ಲಿ ನನಗೆ ಪೋಸ್ಟಿಂಗ್ ಆಯಿತು. ನೈನ್ಟೀನ್ ಏಯ್ಟಿ ಟೂ ಡಿಸೆಂಬರ್ ನಾನು ಕೆನರಾ ಬ್ಯಾಂಕ್ಗೆ ಜಾಯಿನ್ ಆದೆ. ಏಯ್ಟಿ ಟೂ ತುಂಬ ಚೆನ್ನಾಗಿತ್ತು ಬ್ಯಾಂಕು. ನಾನು ಅಲ್ಲಿ ಆರ್ ಎಮ್ ಎಸ್ ಅಲ್ಲಿ ಮಾಡ್ತಾ ಇದ್ದಿದ್ದ ಕೆಲಸನೇ ಬೇರೆ, ಇಲ್ಲಿ ಬ್ಯಾಂಕಲ್ಲಿ ಎಲ್ಲ ಲೆಕ್ಕಪತ್ರಗಳು. ಅದಕ್ಕಿಂತ ವಿಶೇಷವಾಗಿ ನಾನು ಅಡ್ಮಿನಿಸ್ಟ್ರೇಟಿವ್ ಡಿಪಾರ್ಟ್ಮೆಂಟಲ್ಲಿ, ಪರ್ಸ್ನಲ್ ಡಿಪಾರ್ಟ್ಮೆಂಟಲ್ಲಿ ನಾನು ಸಿಬ್ಬಂದಿ ನಿರ್ವಹಣಾ ವಿಭಾಗದಲ್ಲಿ ಇದ್ದಿದ್ದರಿಂದ ಎಲ್ಲ ಸಿಬ್ಬಂದಿಗೆ ಸಂಬಂಧಪಟ್ಟಂತಹ ಈ government guidelines, R B I guidelines, I B A ಅಂತಿದೆ, ಇಂಡಿಯನ್ ಬ್ಯಾಂಕ್ಸ್ ಅಸೋಸಿಯೇಷನ್ ಅಂತ, ಅಲ್ಲಿನ ಗೈಡ್ಲೈನ್ಸು, ಆ ಗೈಡ್ಲೈನ್ಸನ್ನೆಲ್ಲ ನಾವು ಬ್ಯಾಂಕಲ್ಲಿ ಇಂಪ್ಲಿಮೆಂಟ್ ಮಾಡುವಂಥದ್ದು. ನಮ್ಮ ಎಲ್ಲ ಬ್ರಾಂಚ್ಗಳಿಗೂ ಸಿಬ್ಬಂದಿಗೆ ಸಂಬಂಧಪಟ್ಟ ಹಾಗೆ ಸೂಚನೆಗಳೇನು ಕೊಡಬೇಕು, ಆ ನಿಯಮಗಳನ್ನು ಹೇಗೆ ಎತ್ತಿ ಹಿಡಿಬೇಕು, ಈ ಕೆಲಸಗಳನ್ನು, ಮತ್ತು ಎಕ್ಸಿಕ್ಯೂಟಿವ್ಸ್ ಪ್ರಮೋಷನ್ಸು, ಎಲ್ಲ ರೀತಿಯ ಪ್ರಮೋಷನ್ಸು, ಎಕ್ಸಿಕ್ಯೂಟಿವ್ಸ್ ಟ್ರಾನ್ಸ್ಫರ್ಸು, ಇದನ್ನೆಲ್ಲ ಆಫೀಸರ್ಸ್ ರೆಗ್ಯುಲೇಷನ್ಸ್ನ ಮ್ಯಾನೇಜ್ ಮಾಡೋದು, ಈ ಕೆಲಸಗಳು ನಡೀತಾ ಇದ್ದಂತಹ ಒಂದು ವಿಭಾಗದಲ್ಲಿ ನಾನು ಮೊದಲು ಟೈಪಿಸ್ಟ್ ಆಗಿ, ನಾನು ಟೈಪಿಸ್ಟ್ ಅಂದರೆ ಅಲ್ಲಿ ಟೈಪಿಸ್ಟ್ ಕಮ್ ಫೈಲಿಂಗ್ ಕ್ಲರ್ಕ್ ಅಂತ ಆ ಒಂದು ಪೋಸ್ಟಲ್ಲಿ ನಾನು ಬ್ಯಾಂಕಿಗೆ ಸೇರಿಕೊಂಡೆ. ಬ್ಯಾಂಕಲ್ಲಿ ಟೈಪಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ದೆ. ಸೊ ಹಾಗಾಗಿ ಬಹಳ ಇಂಪಾರ್ಟೆಂಟ್ ಸೆಕ್ಷನ್ನಲ್ಲಿ ನನಗೆ ಒಂದು ಪರ್ಮನೆಂಟ್ ಪೋಸ್ಟಿಂಗ್ ಅಂತ ಕೊಟ್ಟರು. ಸೊ ಪರ್ಸನಲ್ ಮ್ಯಾನೇಜ್ಮೆಂಟ್ ಸೆಕ್ಷನ್ಗೆ ಹೋಗಿ ಸೇರಿಕೊಂಡೆ. ತುಂಬ ಕೆಲಸ ಇರೋದು, ಬೆಳಗ್ಗೆ ಬೇಗ ಬರೋಕ್ಕೆ ಹೇಳೋರು, ಸಂಜೆ ಐದು ಗಂಟೆ ಬ್ಯಾಂಕ್ ಮುಗಿದ್ರೂ ಸಹ ಏಳೆಂಟು ಗಂಟೆ ತನಕ ಕೆಲಸ ಮಾಡೋಕ್ಕೆ ಸಾಧ್ಯನಾ ಅಂತ ಪಾಪ ಕೇಳೋರು ನಮ್ಮನ್ನು. ಕೇಳಿ ನಾವು ಅಂತ ಒಪ್ಕೊಂಡ್ರೆ ನಾವು ಏಳೆಂಟು ಗಂಟೆ ತನಕ ಕೆಲಸ ಮಾಡ್ತಿದ್ವಿ. ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು. ಮತ್ತು ಆ ಪರ್ಸನಲ್ ಮ್ಯಾನೇಜ್ಮೆಂಟ್ ಸೆಕ್ಷನಲ್ಲಿ ಕೆಲಸ ಮಾಡ್ತಿರೋರಿಗೆ ಬೇರೆ ಎಲ್ಲ ಸೆಕ್ಷನ್ ಅವರು ವಿಶೇಷವಾದ ಒಂದು ಗೌರವ ಕೊಡೋರು. ಯಾಕೆಂದರೆ ಇದು prime, one of the prime sections of the bank, ಬಹಳ ಇಂಪಾರ್ಟೆಂಟ್ ಸೆಕ್ಷನ್ನು. ಹಾಗಾಗಿ ನಮಗೆ ತುಂಬ ಒಂಥರ ರೆಸ್ಪೆಕ್ಟು ಇರೋದು, ತುಂಬ ಚೆನ್ನಾಗಿತ್ತು. ಇದ್ರ ಜೊತೆಗೇನೆ ಬ್ಯಾಂಕಲ್ಲಿ ನಾನು ಎಕ್ಸ್ಟ್ರಾ ಅವರ್ಸ್ ಕೆಲಸ ಮಾಡ್ತೀನಿ ಅನ್ನೋ ಒಂದು ಕಾರಣಕ್ಕಾಗಿ ನನಗೆ ಈ ದೂರದರ್ಶನದಲ್ಲಿ ನ್ಯೂಸ್ ರೀಡರ್ ಆಗಿ, ಕೆಲಸ ಮಾಡೋದಕ್ಕೂ ಒಂದು ಪರ್ಮಿಷನ್ ಅಂತ ಕೊಟ್ಟಿದ್ರು. ಮಧ್ಯ ಮಧ್ಯ ನಾನು ಪರ್ಮಿಷನ್ ತಗೊಂಡು ನಿರೂಪಣಾ ಧ್ವನಿ, ಡಾಕ್ಯುಮೆಂಟ್ರಿ ಸಾಕ್ಷ್ಯಚಿತ್ರಗಳಿಗೆ ಧ್ವನಿ ಕೊಡೋದಕ್ಕೆ ರೆಕಾರ್ಡಿಂಗ್ ಹೋಗ್ತಿದ್ದೆ. ಒನ್ ಅವರ್ ಪರ್ಮಿಷನ್ ತೊಗೊಂಡು ಹೋದರೆ ಕೆಲವೊಮ್ಮೆ ಒನ್ ಅವರಲ್ಲಿ ಆಗದೆ ಟೂ ತ್ರೀ ಅವರ್ಸ್ ಆಗೋದು. ಆದರೂ ಫೋನ್ ಮಾಡಿ ಬರಬಹುದಾ ವಾಪಸ್ ಅಂತ ಕೇಳಿದ್ರೆ, ನಾನು ರಜಾ ಹಾಕಿ ಮನೆಗೆ ಹೋಗೋಣ ಅಂತಿದ್ರೆ, ಇಲ್ಲೆಲ್ಲ ಬನ್ನಿ, ಬಂದು ಆಮೇಲೆ ಸಂಜೆ ಮೇಲೆ ಕಾಂಪನ್ಸೇಟ್ ಮಾಡಿ ಅಂತ ಹೇಳಿ ನಾನು ಎಷ್ಟೋ ಸಲ ಏಳೆಂಟು ಗಂಟೆ ತನಕ ಕೆಲಸ ಮಾಡಿ ಈ ಟೂ ತ್ರೀ ಅವರ್ಸ್ನ ಅಲ್ಲಿ ಕಾಂಪನ್ಸೇಟ್ ಮಾಡಿ ಭಾನುವಾರಗಳೆಲ್ಲ ಬಂದು ಕೆಲಸ ಮಾಡಿ, ಅಷ್ಟು ಬೆಟ್ಟದಷ್ಟು ಕೆಲಸ ಇರೋದು ನಮ್ಮ ಬ್ಯಾಂಕಲ್ಲಿ, ನಮ್ಮ ಸೆಕ್ಷನಲ್ಲಿ. ಸೊ ಅದನ್ನೆಲ್ಲ ಮಾಡ್ತಿದ್ದೆ. ಬ್ಯಾಂಕ್ ಕೆಲಸ ತುಂಬ ಚೆನ್ನಾಗಿತ್ತು. ಏಯ್ಟಿ ಫೋರಲ್ಲಿ ನಮ್ಮ ಅಣ್ಣನಿಗೆ ಚಂದ್ರಶೇಖರ್ ಅವನಿಗೆ ಮದುವೆ ಆಯಿತು. ಏಯ್ಟಿ ಫೋರಲ್ಲಿ ಮದುವೆ ಆದಮೇಲೆ ಅವನು ಒಂದು ಏಯ್ಟಿ ಫೋರ್ ಏಯ್ಟಿ ಫೈವ್ ತನಕ ನಮ್ಮ ಜೊತೆಲಿದ್ದ. ಆಮೇಲೆ ಒಂದು ನಾನು ಮುಂಚಿನ ಎಪಿಸೋಡ್ಸಲ್ಲಿ ಹೇಳಿದ್ದೇನೆ, ಅವನು ಅವನದೇ ಇಂಡಸ್ಟ್ರಿ ಮಾಡಬೇಕು ಅನ್ನೋ ಒಂದು ಹಠ ಅವನಿಗಿತ್ತು. ಜೀವನದಲ್ಲಿ ಅದೊಂದು ಗೋಲ್ ಇಟ್ಕೊಂಡಿದ್ದ ಅವನು. ಅದರಲ್ಲಿ ಅವನು ಸಫಲ ಕೂಡ ಆದ, ತುಂಬ ಒಂದು ದೊಡ್ಡ ಇಂಡಸ್ಟ್ರಿ ಮಾಡ್ದ. ಸೊ ಇಂಡಸ್ಟ್ರಿ ದೂರ ಇತ್ತು, ಹಾಗಾಗಿ ಮನೆನೂ ಹತ್ರ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಅವನು ನಮ್ಮಿಂದ ಸಪ್ರೇಟಾಗಿ ಹೋಗಿ ಬೇರೆ ಮನೆ ಮಾಡ್ಕೊಂಡ. ಸೊ ನಾನು ನಮ್ಮ ತಾಯಿ ಇಬ್ಬರೇ. ಹಾಗಾಗಿ ನನ್ನ ಬ್ಯಾಂಕ್ ಸ್ನೇಹಿತರು ಯಾರು ನಮ್ಮ ಮನೆಗೆ ಬಂದರು, ಸುಮಾರು ಜನ, ನಾವು ಅವ್ರ ಮನೆಗಳಿಗೆ ಹೋಗ್ತಿದ್ವಿ, ಅವ್ರು ನಮ್ಮ ಮನೆಗೆ ಬರೋರಲ್ಲ. ಯಾರು ನನ್ನ ಕಲೀಗ್ಸ್ ಒಂದು ನಾಲ್ಕೈದು ಜನ ಒಂದು ಒಳ್ಳೆ ಟೀಮ್ ಆಗ್ಬಿಟ್ಟಿತ್ತು ನನಗೆ. ಆ ಟೀಮಲ್ಲಿ ಯಾರೇ ನಮ್ಮ ಮನೆಗೆ ಬಂದರು, ನಮ್ಮ ತಾಯಿ ಅವರಿಗೆ ಹೇಳೋರು, ಏ ನಮ್ಮ ಹುಡುಗನಿಗೂ ಒಂದು ಒಳ್ಳೆ ಹುಡುಗಿನ ನೋಡ್ರಪ್ಪ, ಅವ್ನು ಮದುವೆ ಮಾಡಬೇಕು ಅಂತ. ಸೊ ಇದು ನನ್ನ ಫ್ರೆಂಡ್ಸ್ ಮನಸ್ಸಲ್ಲೆಲ್ಲ ಹಾಗೆ ಕೂತ್ಬಿಟ್ಟಿತ್ತು. ಬಂದವ್ರಿಗೆಲ್ಲ ನಮ್ಮ ತಾಯಿ ಹೇಳೋರು. ಆ ಟೈಮಲ್ಲಿ ನಮ್ಮನೆಗೆ ನನ್ನ ಕಲೀಗ್ಸು, ಹುಡುಗಿರು ಹುಡುಗರು ಎಲ್ಲರೂ ತುಂಬ ಜನ ಬರೋರು. ಇನ್ನೊಂದು ಅಟ್ರಾಕ್ಷನ್ ಅಲ್ಲಿ ಏನಿತ್ತು ಅಂದರೆ, ನಮ್ಮ ಆಶಾರಾಣಿ ಅಷ್ಟೊತ್ತಿಗೆ ರಥಸಪ್ತಮಿ ಪಿಕ್ಚರಲ್ಲಿ ಮಾಡಿ, ರಥಸಪ್ತಮಿ ನಮ್ಮ ಅಕ್ಕನ ಮಗಳು, ದೊಡ್ಡಕ್ಕನ ಮಗಳು, ಅವಳು ಪಾಪ್ಯುಲರ್ ಆಗಿದ್ಲು. ಅವಳು ಪಾಪ್ಯುಲರ್ ಆಗಿದ್ಲು. ಆ ಆ ಟೈಮಲ್ಲಿ ಅವಳು ಇನ್ನೊಂದು ಎರಡು ಮೂರು ಕನ್ನಡ ಪಿಕ್ಚರ್ ಮಾಡಿದ್ಲಲ್ಲ, ಅದ್ರ ಶೂಟಿಂಗು ಬಹುಶಃ ರಥಸಪ್ತಮಿಯ ಕೆಲವೊಂದು ಭಾಗದ ಶೂಟಿಂಗಿಗೂ ಕೂಡ ನಾನು ಹೋಗಿದ್ದೇನೆ. ಜೊತೆಗೆ ನನ್ನ ಈ ಬ್ಯಾಂಕ್ ಕಲೀಗ್ಸ್ನು ಕರ್ಕೊಂಡು ಹೋಗಿದ್ದೇನೆ. ಸೊ ಈ ಬ್ಯಾಂಕ್ ಕಲೀಗ್ಸ್ ಎಲ್ಲ ಶೂಟಿಂಗ್ ಬರೋರು, ಅವ್ರಿಗೆಲ್ಲ ಅದು ತುಂಬ ಒಂಥರ ತುಂಬ ಅಂದರೆ ತುಂಬ ವಿಶೇಷವಾದ ಅನುಭವ. ಯಾರೂ ಶೂಟಿಂಗ್ಸ್ ಎಲ್ಲ ನೋಡಿರಲಿಲ್ಲ. ನಾನು ನನ್ನ ಮುಖಾಂತರ ಅವರೆಲ್ಲ ಬರೋಕ್ಕೆ ಸಾಧ್ಯ ಆಯ್ತಲ್ಲ, ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ತಿದ್ದೆ. ಅಲ್ಲಿ ನಮ್ಮ ಅಕ್ಕ ದೊಡ್ಡಕ್ಕ ಗೀತಾ ಅವರು, ಗೀತಾ ಅವರು ಹೇಗೆ ಅಂದರೆ, ನನಗೆ ನಮ್ಮ ತಂದೆಯ ಸ್ಥಾನದಲ್ಲಿ ನಾನು ಯಾವತ್ತು ನಮ್ಮ ದೊಡ್ಡಕ್ಕ ಗೀತಾ ಅವ್ರನ್ನ ನಾನು ನೋಡ್ತೀನಿ. ನಮ್ಮ ತಂದೆ ಇದ್ದಾಗಲೂ ಸಹ ಮತ್ತು ನಮ್ಮ ತಂದೆ ಹೋದ್ಮೇಲೂ ನನ್ನ ಜೀವನದ ಎಷ್ಟೋ ಪ್ರಮುಖವಾದ ಒಂದು ಘಟನೆಗಳಲ್ಲಿ ನನಗವರು ಮಾರ್ಗದರ್ಶನ ನೀಡಿದ್ದಾರೆ. ಗಾಯತ್ರಿನೂ ತುಂಬ ಅಕ್ಕರೆಯಿಂದ ನನ್ನನ್ನು ನೋಡ್ಕೊಂಡಿದ್ದಾರೆ. ಗಾಯತ್ರಿ ಗಾಯತ್ರಿ ಅವಳು ಅಡುಗೆ ಮಾಡಿ ಬಡಿಸಿದಷ್ಟು, ಅವಳ ಕೈಯಲ್ಲಿ ನಾನು ಊಟ ಮಾಡಿದಷ್ಟು ಬಹುಶಃ ನಮ್ಮ ತಾಯಿ ಹೇಗೋ ಎರಡನೇ ಸ್ಥಾನ ಗಾಯತ್ರಿಗೆ. ಬಟ್ ನಂದು ಕೆಲವೊಂದು ಇಂಪಾರ್ಟೆಂಟ್ ವಿಚಾರಗಳಲ್ಲಿ ಡಿಸಿಷನ್ಸು, ನನ್ನ ಮದುವೆನೇ ಇರಬಹುದು, ನನ್ನ ಅವಶ್ಯಕತೆಗಳು, ನನಗೆ ಹಣ ಬೇಕು ಅಂದಾಗ ನಾನು ಏನು ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ, ಜೊತೆಗೆ ನಮ್ಮ ಗೀತಾಗೆ ಅವಳಿಗೇನಾದರೂ ಕೆಲಸಗಳ ಬೇಕು ಅಂದಾಗ ಅವಳು ನನ್ನ ಮೇಲೆ ಡಿಪೆಂಡೆಂಟ್ ಆಗಿ ಎಲ್ಲೋ ಒಂದು ಮಲ್ಲೇಶ್ವರಕ್ಕೆ ಹೋಗಬೇಕು, ರವಿ ಜೊತೆನೇ ಹೋಗಬೇಕು, ಏನೋ ಒಂದು ಬ್ಯಾಂಕ್ ಕೆಲಸ ಆಗಬೇಕು, ರವಿನೇ ಕರ್ಕೊಂಡು ಹೋಗಬೇಕು, ಹೀಗೆ ಅವಳದೆಲ್ಲ ಕೆಲಸಗಳು ನಾನು ಮಾಡಿಕೊಡ್ತಿದ್ದೆ. ನನ್ನ ಬೇಡಿಕೆಗಳು, ನನ್ನ ಬೇಡಿಕೆಗಳಂದ್ರೆ ಏನು, ನನಗೆ ಬೇಕಾದ ಡ್ರೆಸ್ಸು, ನನಗೆ ಹಣದ ಅವಶ್ಯಕತೆ ಇದ್ದಾಗ ನಾನು ಬ್ಯಾಂಕಿಗೆ ಸೇರೋದಕ್ಕೆ ಮುಂಚೆನೂ ಕೂಡ ನನಗೇನೋ ಸಡನ್ನಾಗಿ ಒಂದು ದೊಡ್ಡ ಅಮೌಂಟ್, ಆವತ್ತಿನ ಕಾಲಕ್ಕೆ ಒಂದು ತೌಸಂಡ್ ರುಪೀಸ್ ಅಂದರೆ ತುಂಬ ದೊಡ್ಡ ಅಮೌಂಟ್. ಅಷ್ಟು ದೊಡ್ಡ ಅಮೌಂಟ್ ಬೇಕು ಅಂದರೆ ನಾನು ನಮ್ಮ ಅಕ್ಕ ಗೀತಾಗೆ ಹೇಳಿದ್ರೆ ಸಾಕು, ಹೇಗೋ ಅರೇಂಜ್ ಮಾಡಿ ಅವರು ಕೊಟ್ಬಿಡೋರು. ಸೊ ಅಷ್ಟೊಂದು ನನ್ನನ್ನು ಚಿಕ್ಕ ವಯಸ್ಸಿಂದ ತಿದ್ದಿ ತೀಡಿ ನನ್ನ ಕೈಯಲ್ಲಿ ಮನೆ ಕೆಲಸಗಳನ್ನೆಲ್ಲ ಮಾಡಿ ನನಗೊಂದು ಶಿಸ್ತು ಕಲಿಸ್ಕೊಟ್ಟು ನನ್ನನ್ನು ಒಂದು ಚೌಕಟ್ಟಲ್ಲಿ ಇರೋ ಹಾಗೆ ಒಂದು ಶಿಸ್ತುಬದ್ಧ ವ್ಯಕ್ತಿ ಮಾಡಿರೋರಲ್ಲಿ ನಮ್ಮ ತಂದೆ ತಾಯಿ ಜೊತೆಗೆ ಒಂದು ಪ್ರಮುಖವಾದ ವ್ಯಕ್ತಿ ಅಂದರೆ ನಮ್ಮ ದೊಡ್ಡಕ್ಕ ಗೀತಾ ಅಂತ ಹೇಳೋದಕ್ಕೆ ಇಷ್ಟ ಆಗುತ್ತೆ ನನಗೆ. ಸೊ ಈ ಶೂಟಿಂಗ್ ರಥಸಪ್ತಮಿಗೆ ನನ್ನ ಫ್ರೆಂಡ್ಸ್ ಎಲ್ಲ ಬರೋರಲ್ಲ, ಅಲ್ಲಿ ಗೀತಾದು ಪರಿಚಯನೂ ತುಂಬ ಚೆನ್ನಾಗಿ ಇವರಿಗೆಲ್ಲ ರವಿ ಕಲೀಗ್ಸು ಅಂತ ಆಗಿ ಅವರು ಆತ್ಮೀಯರಾಗಿದ್ರು. ನಮ್ಮ ಗೀತಮ್ಮನು, ನಾವೆಲ್ಲ ಗೀತಾ ಅನ್ನಲ್ಲ, ಗೀತಮ್ಮ ಗೀತಮ್ಮ ಅಂತೀವಿ. ಗೀತಮ್ಮ ಕೂಡ ನನ್ನ ಫ್ರೆಂಡ್ಸ್ಗೆಲ್ಲ ಒಳ್ಳೆ ಹುಡುಗನ್ನ ಹುಡುಕಿ ಬ್ಯಾಂಕಲ್ಲೇ ಅಂತ ಹೇಳ್ತಾ ಇದ್ರು. ಹೇಳ್ತಾ ಇದ್ರೆ ನಮ್ಮ ಅಣ್ಣನ ಮದುವೆನೂ ಆಗಿತ್ತು. ಆಮೇಲೆ ಇದು ರಥಸಪ್ತಮಿ, ಸುಮಾರು ಏಯ್ಟಿ ಸೆವೆನಲ್ಲಿ ನಾನು ಮದುವೆ ಆಗಿದ್ದು. ಒಂದ್ಸಲಿ ನಾವೆಲ್ಲ ಫ್ರೆಂಡ್ಸು ಇಲ್ಲಿ ತಿಪ್ಪಗುಂಡಹಳ್ಳಿಲಿ ಒಂದು ಕಾಟೇಜ್ ಎಲ್ಲ ಇದೆ, ಅಲ್ಲಿ ನನ್ನ ಫ್ರೆಂಡ್ ಒಬ್ಬರು ಬಿ ಡಬ್ಲ್ಯೂ ಎಸ್ ಎಸ್ ಪಿಲಿದ್ರು. ಅವ್ರನ್ನ ಕೇಳಿದ್ದಕ್ಕೆ ಅವರಲ್ಲಿ ಆ ಕಾಟೇಜು ಅದೇನಿದೆ ಗೆಸ್ಟ್ ಹೌಸ್ಗಳು ಅದನ್ನು ಇಲ್ಲೇ ಬುಕ್ ಮಾಡಬೇಕು, ಅವರೇ ಬುಕ್ ಮಾಡಿಸಿ ಅದಕ್ಕೇನೋ ದುಡ್ಡು ಕಟ್ಟಬೇಕೆಲ್ಲ ಕಟ್ಟಿದ್ವಿ ನಾವು. ಅಲ್ಲಿ ನಮಗೊಂದು ಎರಡು ದಿವಸ ಸ್ಟೇ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಸುಮ್ಮನೆ ಒಂದು ಟೂರ್ ಥರ ನಮ್ಮ ಬ್ಯಾಂಕ್ ಕಲೀಗ್ಸ್ ಎಲ್ಲ, ನಮ್ಮ ಮ್ಯಾನೇಜರು, ನಮ್ಮ ಆಫೀಸರ್ಸು, ನಾವುಗಳು ಎಲ್ಲ ನಾವು ಅಲ್ಲಿಗೆ ಹೋಗಿ ಒಂದು ಓವರ್ ನೈಟಲ್ಲಿ ಉಳಿದು ಊಟ ತಿಂಡಿ ಎಲ್ಲ ಮಾಡಿಕೊಂಡು, ಆ ಪರಿಸರ ತುಂಬ ಚೆನ್ನಾಗಿದೆ. ತಿಪ್ಪಗೊಂಡಳ್ಳಿ ಡ್ಯಾಮ್ ಕೆಳಗಡೆ ಅದು, ಮೇಲ್ಗಡೆ ಡ್ಯಾಮು, ರೋಡಿಂದ ಕೆಳಗಡೆ ಹೋಗಬೇಕು ತುಂಬ. ಅಲ್ಲಿ ಉಳ್ಕೊಳ್ಳೋಕ್ಕೆ ತುಂಬ ಒಂದು ನೈಸರ್ಗಿಕವಾಗಿ ತುಂಬ ಅಂದರೆ ತುಂಬ ರಮ್ಯವಾದ ಒಂದು ಪ್ರದೇಶ ಅದು. ಅಲ್ಲಿ ಉಳ್ಕೊಂಡಿದ್ವಿ. ಅಲ್ಲಿ ಹೋಗುವಾಗ ನಮ್ಮ ಹತ್ರ ನನ್ನ ಹತ್ರ ಒಂದು ಟೂ ವೀಲರ್ ಕೂಡ ಇಲ್ಲ ಆಗ. ನಾನು ಬ್ಯಾಂಕಿಗೆ ಬಸ್ಸಲ್ಲಿ ಹೋಗಿ ಬಂದು ಮಾಡ್ತಿದ್ದೆ ಪ್ರಾರಂಭದಲ್ಲಿ. ಆಗ ನಾನು ತಿಪ್ಕೊಂಡಹಳ್ಳಿಗೆ ಹೋಗೋದಕ್ಕೆ ನನ್ನ ಸ್ನೇಹಿತ ಮಂಜುನಾಥ್ ಐತಾಳ್ ಅಂತ ಒಬ್ರಿದ್ರು, ಅವ್ರ ಹತ್ರ ಒಂದು ಟಿ ವಿ ಎಸ್ ಇತ್ತು. ಆ ಟಿ ವಿ ಎಸ್ಗೆ ನಾನು ಪಿಲಿಯನ್ನ ರೈಡರ್ ಆಗಿ ಅವ್ರ ಜೊತೆ ಹೋಗಿದ್ದಿದ್ದು. ಆವಾಗ ಹೋಗುವಾಗ ನನಗೆ ಅವರೊಂದು ಪ್ರಪೋಸಲ್ ಕೊಟ್ಟರು.
ನಿಮ್ಮ ಮನೆಗೆ ಬಂದಾಗೆಲ್ಲ ನಿಮ್ಮಮ್ಮ ಒಂದು ಒಳ್ಳೆ ಹುಡುಗಿನ ಹುಡುಕು ಹುಡುಗಿನ ಹುಡುಕು ಅಂತಿರ್ತಾರೆ, ಯಾಕೆ ಬೇಗ ಮದುವೆ ಆಗ್ಬಾರ್ದ ನೀನು, ನಿಮ್ಮಮ್ಮನೂ ಮನೇಲಿ ಒಬ್ಬರೇ ಇರ್ತಾರೆ ಅಂತ. ಆಗೋಣ ಒಳ್ಳೆ ಹುಡುಗಿ ಸಿಗ್ಬೇಕಲ್ಲ ಅಂತ. ಆಗ ನಮ್ಮ ಬ್ಯಾಂಕಲ್ಲೇ ನನ್ನ ಕಲೀಗ್ ಆಗಿದ್ದವ್ರ ಹೆಸರು ಹೇಳಿ, ಇವ್ರನ್ನ ಯಾಕೆ ನಿಮ್ಮ ಮದುವೆ ಆಗಬಾರ್ದು ಅಂತ. ಏ ಅದು ಹೇಗಾಗತ್ತೆ, ನಾನು ಆ ಹುಡುಗಿ ಮನೆಗೂ ನಾವೆಲ್ಲ ತುಂಬ ಹೋಗ್ತಿದ್ವಿ, ಹೇಗಾಗುತ್ತೆ ಅವ್ರ ಮನೇಲಿ ಅವ್ರ ಅಕ್ಕನಿಗೆ ಮದುವೆ ಆಗಿಲ್ಲ, ಅವ್ರ ಅಕ್ಕನಿಗಾಗಿ ಆಮೇಲೆ ಈಕೆಗಾಗೋ ಅಷ್ಟರಲ್ಲಿ ಇನ್ನೂ ಮೂರ್ನಾಲ್ಕು ವರ್ಷ ಆಗುತ್ತೆ, ನಮ್ಮಮ್ಮ ತುಂಬ ಅರ್ಜೆಂಟ್ ಮಾಡ್ತಿದ್ದಾರೆ, ಸೊ ಅದಾಗಲ್ಲ ಅಂತ. ಇಲ್ಲ ಕೇಳೋಣ, ನಿನ್ನ ಪರವಾಗಿ ನಾನು ಹೋಗಿ ಕೇಳ್ತೀನಿ, ನೀನೇನು ಹೋಗಿ ಕೇಳೋದು ಬೇಡ ಅಂತ ಹೇಳಿ. ಈ ಟ್ರಿಪ್ಪು ನಮ್ಮದು ಟೂ ಡೇಸ್ ಆಗಿದ್ದ ನಂತರ ಬೆಂಗಳೂರು ಬಂದ ತಕ್ಷಣನೇ ನಮ್ಮ ಮಂಜುನಾಥ್ ಐತಾಳು ಅವ್ರ ಮನೆಗೆ ಹೋಗಿ, ನಾ ಹೇಳ್ತಿರೋ ಹುಡುಗಿ ನಮ್ಮ ಬ್ಯಾಂಕ್ ಕಲೀಗು ನನ್ನ ಜೊತೆಲೇ ಪಕ್ಕದಲ್ಲೇ ಕೂತ್ಕೊಂಡು ಕೆಲಸ ಮಾಡೋರು. ನನಗೆ ಯಾವತ್ತೂ ಮನಸ್ಸಲ್ಲಿ ಆ ರೀತಿಯ ಒಂದು ಉದ್ದೇಶ ಅಥವಾ ಒಂದು ಮದುವೆ ಮಾಡ್ಕೋಬೇಕು ಅನ್ನೋ ಒಂದು ಥಾಟ್ ಐಡಿಯಾ ಬಂದೇ ಇರಲಿಲ್ಲ. ಇವನು ಪ್ರಪೋಸ್ ಮಾಡಿದ ಮೇಲೆ ನನಗೆ ಆ ಥಾಟ್ ಬಂದಿದ್ದು. ಸೊ ಹಾಗಾಗಿ ನೋಡಪ್ಪ ಅವ್ನು ಹೋಗಿ ಕೇಳು, ಒಪ್ಕೊಂಡ್ರೆ ಓಕೆ ಅಂತ ನಾನು ನನ್ನ ಕಡೆಯಿಂದ ಹೇಳ್ಬಿಟ್ಟಿದ್ದೆ. ಆಮೇಲೆ ಎಲ್ಲದಕ್ಕಿಂತ ನಮ್ಮ ಅಮ್ಮನೂ ಅಲ್ಲ, ನಮ್ಮ ಅಕ್ಕ ಒಪ್ಕೋಬೇಕು ಅಂತ, ನಮ್ಮ ಗೀತಮ್ಮ ಒಪ್ಕೋಬೇಕು ಅಂತ ಅದನ್ನು ಹೇಳಿದ್ದ. ಅವನು ಹೋಗಿ ಅಲ್ಲಿ ಪ್ರಯತ್ನ ಪಟ್ಟಿದ್ದಾನೆ. ಅಲ್ಲಿ ಪ್ರಯತ್ನ ಪಟ್ಟರೆ ಅವರು ಇಲ್ಲ ಇಲ್ಲ, ಅವನು ಯಾರು ಹುಡುಗ ಅಂತ ಹೇಳಿಲ್ಲ ಫಸ್ಟು. ನಿಮ್ಗೆ ಗೊತ್ತಿರೋ ಹುಡುಗನೇ, ಬ್ಯಾಂಕಲ್ಲಿದ್ದಾನೆ, ಕೆನರಾ ಬ್ಯಾಂಕಲ್ಲೇ ಇದ್ದಾನೆ, ಬಟ್ ಹುಡುಗನ ಹೆಸರು ಹೇಳಲ್ಲ ನಾನು, ನೀವು ಓಕೆ ಅಂದರೆ ನಾನು ಆಮೇಲೆ ಹೇಳ್ತೀನಿ ಅಂತ. ಅವರು ಓಕೆ ಅಂದಿಲ್ಲ. ಕಾರಣ ಏನಂದರೆ, ನನ್ನ ಹೆಂಡತಿ ಅಕ್ಕನಿಗೂ ಆವಾಗ ಮದುವೆ ಆಗಿರಲಿಲ್ಲ, ಅವರಿನ್ನೂ ಎಂ ಬಿ ಎ ಏನೋ ಮಾಡ್ತಿದ್ರು. ಸೊ ಹಾಗಾಗಿ ಅದು ಮುಗಿಸಿ ಅವ್ರಿಗೆ ಮದುವೆ ಆಗಿ ಆಮೇಲೆ ನನ್ನ ಹೆಂಡತಿಗೆ ಮದುವೆ ಆಗಬೇಕು ಅನ್ನೋ ಥರ, ಅಂದರೆ ನನ್ನ ನಾನು ಮದುವೆ ಆಗಿರೋ ಹುಡುಗಿಗೆ ಮದುವೆ ಆಗಬೇಕು ಅನ್ನೋ ಥರ ಇತ್ತು ಪರಿಸ್ಥಿತಿ. ಸೊ ಆಗಲ್ಲ ಅಂತ ಹೇಳಿ ಇವನು ಅವ್ರ ಮನೆಯಿಂದ ಹೊರಡೋ ಟೈಮಲ್ಲಿ ಅವ್ರಿಗೆ ಅಲ್ಲಿ ಕುತೂಹಲ ತಡೆಯೋಕ್ಕಾಗದೆ, ಆಗಲ್ಲ ಎಲ್ಲ ಸಂತೋಷ, ಬಟ್ ಹುಡುಗ ಯಾರು, ನಿಮ್ಗೆ ತೊಗೊಂಬಂದಿರೋ ಪ್ರಪೋಸಲ್ ಯಾರು, ಹೆಸರು ಹೇಳಬಾರ್ದಾ ಅಂತ ಕೇಳಿದ್ರೆ ನಮ್ಮ ಫ್ರೆಂಡು ಮಂಜುನಾಥ್ ಐತಾಳ್ ಅವ್ರ ಹೆಸರು ಹೇಳೋದೇ ಇಲ್ಲ. ಯಾಕೆಂದ್ರೆ ಈಗ ಆಗಲ್ಲ ಅಂತ ಆದ್ಮೇಲೆ ಈ ಪರಸ್ಪರ ಒಬ್ರಿಗೊಬ್ರಿಗೆ ವಿಷಯ ಗೊತ್ತಾದ್ರೆ ಒಂಥರ ಮುಜುಗರ ಆಗುತ್ತೆ, ಬೇಡ ಬಿಡಿ. ಆದರೆ ಅಲ್ಲಿದ್ದು ಅವರು ನಾಲ್ಕೈದು ಜನ ಸಿಸ್ಟರ್ಸು, ಎಲ್ಲ ಹೆಣ್ಮಕ್ಳು ಇವರು ತಲೆ ಮೇಲೆ ಕೂತು ಐತಾಳಿಗೆ ಪ್ರೆಷರ್ ಹಾಕಿ, ಅಲ್ಲಿ ನನ್ನ ಇನ್ನೊಬ್ರು ಕಲೀಗು ಯೋಗಿನಿ ಹೆಬ್ಳಿಕರ್ ಅಂತ, ಅವರು ಕೂಡ ಅವ್ರ ಮನೆಯಲ್ಲಿ ಪೇಯಿಂಗ್ ಗೆಸ್ಟ್ ಆಗಿ ನನ್ನ ಹೆಂಡತಿ ಮನೇಲಿ ಇದ್ರು. ಸೊ ಅವರು ಒತ್ತಡ ಹಾಕಿ ಆ ಒತ್ತಡದಿಂದ ಈ ಒಬ್ಬ ಗಂಡಸು ತಪ್ಪಿಸ್ಕೊಳಕ್ಕಾಗದೆ, ನೀವು ರವೀಂದ್ರನಾಥ್ ಹತ್ರ, ನೀವು ಅವ್ರ ಹತ್ರ ಕೇಳದೇ ಇದ್ರೆ ನಾನು ಹೇಳ್ತೀನಿ ಅಂತ ಪ್ರಾಮಿಸ್ ತಗೊಂಡು, ಆಮೇಲೆ ಹುಡುಗ ಬೇರೆ ಯಾರು ಅಲ್ಲ, ರವೀಂದ್ರನಾಥ್ ಬಗ್ಗೆ ಹೇಳ್ತಾ ಇರೋದು ಅಂತ. ಆಮೇಲೆ ಇವ್ರಿಗೆಲ್ಲ ಆಶ್ಚರ್ಯ ಇದೆ, ರವೀಂದ್ರನಾಥ್ ಅಂದ್ರೆ ರವಿ ಅವ್ರ ಬಗ್ಗೆನಾ ಅಂತ. ಆಮೇಲೆ ಅವರೆಲ್ಲ ಗುಸುಗುಸು ಅಂತ ಮಾತಾಡ್ಕೊಂಡು, ಆಮೇಲೆ ಅವ್ರ ತಾಯಿ ತಂದೆ ಅವ್ರ ಜೊತೆ ಮಾತಾಡಿ, ರವೀಂದ್ರನಾಥ್ ಅಂದ್ರೆ ನಾವು ನೋಡಿರೋ ಹುಡುಗ, ಒಳ್ಳೆ ಕಲಾವಿದ, ನೋಡಿರೋ ಹುಡುಗ, ಒಳ್ಳೆ ಫ್ಯಾಮಿಲಿ, ಸಂಬಂಧ ತುಂಬ ಚೆನ್ನಾಗಿದೆ, ಹೇಗೆ ನಾವು ಇಲ್ಲ ಅಂತ ಹೇಳಕ್ ಆಗ್ತಿಲ್ವಲ್ಲ ಅನ್ನೋ ಒಂದು ಪರಿಸ್ಥಿತಿಗೆ ಬಂದು, ಆಮೇಲೆ ಅವ್ರ ಅಕ್ಕ, ನನ್ನ ಹೆಂಡತಿ ಹೆಸರು ಸೀತಾಲಕ್ಷ್ಮಿ, ಅವ್ರ ಅಕ್ಕ ಸಾವಿತ್ರಿ ಅಂತ, ಅವರು ನಾನು ಎಂ ಬಿ ಎ ಮುಗಿದ್ಮೇಲೂ ಇಮ್ಮಿಡಿಯೇಟಾಗಿ ಮದುವೆ ಆಗಲ್ಲ, ನಾನು ಕೆಲ್ಸಕ್ಕೆ ಸೇರಿಕೊಂಡು ಇನ್ನೊಂದು ಎರಡು ಮೂರು ವರ್ಷ ಖಂಡಿತ ಆಗಲ್ಲ, ಸೀತಾ ಆಗಲಿ ಈಗ ಆಮೇಲೆ ನಾನು ಮಾಡ್ಕೋತೀನಿ ಅಂತ ಅವ್ರು ಹೇಳಿ, ಆಮೇಲೆ ಅಲ್ಲಿ ಏನೋ ಒಂಥರ ಇದ್ದಿದ್ದ ಆ ಗೋಜಲುಗಳೆಲ್ಲ ಒಂದು ಪರಿಹಾರ ಆಗಿ ಕಡೆಗೆ ಆಗಲ್ಲ ಅಂತಿದ್ದವರು ಹೂ ಅಂತ ಹೇಳಿಕೆ ಕೊಟ್ಟು, ಆ ಸುದ್ದಿನ ಪಾಪ ಒಂದು ರಾತ್ರಿ ಒಂಬತ್ತುವರೆ ಗಂಟೆ ಆಗಿದೆ ವಿಲ್ಸನ್ ಗಾರ್ಡನಲ್ಲಿ. ಆಗ ನನ್ನ ಹೆಂಡತಿ ಮನೆ ಇದ್ದಿದ್ದು, ಅವನು ಎಲ್ಲೋ ಇದ್ರ ಹತ್ರ ಬ್ಯಾಂಕ್ ಕಾಲೋನಿನಲ್ಲಿ ಅವನ ಮನೆ, ನಾನಿದ್ದಿದ್ದು ರಾಜಾಜಿನಗರ. ಅಷ್ಟೊತ್ತಿನಲ್ಲಿ ಒಂಬತ್ತುವರೆಗೆ ಅವನು ಸಂತೋಷ ತಡ್ಕೊಳಕ್ಕಾಗದೆ ಅಲ್ಲಿಂದ ಸೀದಾ ಮತ್ತೆ ನಮ್ಮನೆಗೆ ಬಂದು, ನಾನು ಹೇಳಿದ್ನಲ್ಲ ಆ ಪ್ರಪೋಸಲ್ ಓಕೆ ಆಗಿದೆ ಅಂತ ಹೇಳಿ ಒಂದು ಚಾಕ್ಲೇಟ್ ಕೊಟ್ಬಿಟ್ಟು ಹೋಗಿದ್ದ. ಅದು ಇನ್ನೂ ಮರೆಯೋಕ್ಕಾಗಲ್ಲ. ಮಂಜುನಾಥ್ ಐತಾಳ್ ತೊಗೊಂಬಂದಿದ್ದಂತಹ ಪ್ರಪೋಸಲ್ಲು ಅಲ್ಲಿ ತನಕ ನನಗೆ ಯಾವುದು ಐಡಿಯಾನೇ ಇರಲಿಲ್ಲ ಈ ಥರ. ಸೊ ನನ್ನ ಜೊತೆನೇ ನನ್ನ ಪಕ್ಕದಲ್ಲೇ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದಂತಹ ನನ್ನ ಕಲೀಗ್ ಸೀತಾಲಕ್ಷ್ಮಿ ಹೊಳ್ಳ ಅಂತ, ಹೊಳ್ಳರವರು, ಕುಂದಾಪುರದವರು. ಸೊ ಸೀತಾಲಕ್ಷ್ಮಿನ ನಾನು, ನಮ್ಮದು ಎಲ್ಲರೂ ಇವತ್ತಿಗೂ ಕೇಳೋದು ನಿಮ್ಮದು ಲವ್ ಮ್ಯಾರೇಜಾ ಅಂತ. ಈ ಒಂದು ಸಂಚಿಕೆನಲ್ಲಿ ನಾನೀಗ ಮಾತಾಡ್ತಾ ಇದ್ದೀನಲ್ಲ, ಇದು ಮಾತಾಡುವಾಗ ನಮ್ಮ ಕ್ಯಾಮ್ರಾ ಎಲ್ಲ ಫಿಕ್ಸ್ ಮಾಡಿ, ನನ್ನ ಮೈಕ್ ಎಲ್ಲ ಸರಿಯಾಗಿ ಫಿಕ್ಸ್ ಮಾಡಿ, ಮೊದಲನೇ ಪ್ರಶ್ನೆ ನಿಮ್ಮ ಮದುವೆ ಬಗ್ಗೆ ಏನಾದರೂ ಮಾತಾಡ್ತೀರಾ ಅಂತ ಕೇಳಿದ ವೀರೇಶ್, ನಿಮ್ದೇನು ಲವ್ ಮ್ಯಾರೇಜಾ ಅಂತಾನೆ ಫಸ್ಟ್ ಅವ್ರು ಕೇಳಿದ ಪ್ರಶ್ನೆ ಕೂಡ. ಸೊ ಹಾಗಾಗಿ ನನ್ನ ಸ್ನೇಹಿತರೆಲ್ಲ ಕೇಳೋದು ನಂದು ಲವ್ ಮ್ಯಾರೇಜ್ ಅಂತ. ಆದರೆ ನಮ್ದು ಹಂಡ್ರೆಡ್ ಪರ್ಸೆಂಟ್ ಅರೇಂಜ್ಡ್ ಮ್ಯಾರೇಜು. ಸೀತಾಲಕ್ಷ್ಮಿನ ನಾನು ಮದುವೆ ಆದೆ. ಬ್ಯಾಂಕ್ ಉದ್ಯೋಗಿ. ಅವಳಿಗೆ ಈ ಚಿತ್ರೋದ್ಯಮ, ಚಿತ್ರರಂಗ, ಈ ಕಲಾ ಪ್ರಪಂಚದ ಬಗ್ಗೆ ಏನೂ ಗೊತ್ತಿರಲಿಲ್ಲ. ನಮ್ಮ ಮನೆಗೆ ಬಂದು ಈ ಇಡೀ ಈ ಒಂದು ಕಲಾ ಪ್ರಪಂಚದ ವಾತಾವರಣಕ್ಕೆ ಅವಳು ಒಗ್ಗೂಡಿಸ್ಕೊಂಡ್ಲು. ಎರಡು ಮಕ್ಕಳು ನನಗೆ, ತೇಜಸ್ವಿನಿ ಮತ್ತು ಕೀರ್ತನ, ಇಬ್ಬರು ಹೆಣ್ಣು ಮಕ್ಕಳು. ಈ ಐತಾಳ್ ಹೇಳಿದ ವಿಚಾರನ ಇಮ್ಮಿಡಿಯೇಟಾಗಿ ನಾನು ನಮ್ಮ ಅಮ್ಮನಿಗೆ ತಿಳಿಸೋದಕ್ಕಿಂತ ಹೆಚ್ಚಾಗಿ ನಮ್ಮ ಅಕ್ಕ ಗೀತಮ್ಮನಿಗೆ ಹೇಳ್ದೆ ಈ ಥರ ಅಂತ. ಗೀತಮ್ಮ ಏನು ಹೇಳಿದ್ರು ಅವಾಗ ಅಂದರೆ, ನನ್ನ ಮನಸ್ಸಲ್ಲಿ ಇವರೆಲ್ಲ ಶೂಟಿಂಗಿಗೆ ಅಂತ ಬರೋರಲ್ಲ, ಇದು ಈ ಹೆಣ್ಮಕ್ಳು ಹುಡುಗರು ಎಲ್ಲ, ಸೀತಾಲಕ್ಷ್ಮಿ ನೋಡಿದಾಗ ಅವಳು ತುಂಬ ಹೈಟ್ ಇದ್ದಾಳೆ, ಈ ಹುಡುಗಿ ನಮ್ಮ ರವಿಗಾದ್ರೆ ಚೆನ್ನಾಗಿರುತ್ತಲ್ವ ಅನ್ನೋ ಥಾಟು ಸುಮಾರು ಒಂದು ಎರಡು ತಿಂಗಳ ಹಿಂದೆನೇ ಶೂಟಿಂಗಿಗೆ ಇವರೆಲ್ಲ ಬಂದಾಗಲೇ ನನಗೆ ಬಂದಿತ್ತು. ನಾನು ಏನು ಅನ್ಕೊಂಡಿದ್ದೆ, ನನಗೇನು ಕಲ್ಪನೆ ನನ್ನ ಮನಸ್ಸಲ್ಲಿ ಬಂದಿತ್ತು ಭಾವನೆ, ಅದೇ ನೀನು ತೊಗೊಂಬಂದು ಹೇಳ್ತಾ ಇದೀಯಾ, ಇಮ್ಮಿಡಿಯೇಟಾಗಿ ಎಸ್ ಅನ್ನು ಅಂತ ಸೀತಾ ನಮ್ಮ ಅಕ್ಕ ಗೀತಾ ಅವರು ಹೇಳಿದ್ರು. ಸೊ ಹಾಗಾಗಿ ನಾನು ಸೀತಾಲಕ್ಷ್ಮಿನ ಸಾವಿರದ ಒಂಬೈನೂರ ಎಂಬತ್ತೇಳು ನಾನು ಮದುವೆ ಆದೆ. ಜೂನ್ ಇಪ್ಪತ್ತೊಂದು ನಮ್ಮದು ಮದುವೆ ಆಗಿದ್ದ ದಿನಾಂಕ. ಕರೆಕ್ಟಾಗಿ nineteen eighty seven June twenty first ನಮ್ಮ ಮದುವೆ ಆಯಿತು. Nineteen eighty eight June twenty first ನನ್ನ ದೊಡ್ಡ ಮಗಳು ಹುಟ್ಟಿದ್ಲು. ಹಾಗಾಗಿ ಅವಳು ಹುಟ್ಟಿದ ಹಬ್ಬ, ನಮ್ಮ ಮ್ಯಾರೇಜ್ ಆ್ಯನಿವರ್ಸರಿ ಎರಡು ಒಂದೇ ದಿವಸ ಬೀಳುತ್ತೆ. ಮದುವೆ ಸರಳವಾಗೇ ಆಯಿತು. ಮದುವೆ ನಾವು ತುಂಬ ವಿಜೃಂಭಣೆಯಿಂದ ಏನು ಎರಡೂ ಕುಟುಂಬಗಳು ಮಾಡಬೇಕು ಅಂತ ಏನು ಅಂದ್ಕೊಂಡಿರಲಿಲ್ಲ. ಸಾಕಷ್ಟು ಚಿತ್ರೋದ್ಯಮದ ನನ್ನ ಸಹೋದ್ಯೋಗಿಗಳು, ಪ್ರತಿಷ್ಠಿತ ವ್ಯಕ್ತಿಗಳು, ಜೊತೆಗೆ ನಮ್ಮ ಬ್ಯಾಂಕು, ಆರ್ ಎಮ್ ಎಸ್ಸು, ನಾನು ರಾಜಾಜಿನಗರ ಕೇತಮಾನಹಳ್ಳಿಯ ಸ್ನೇಹಿತರು ಎಲ್ಲರೂ ಬಂದಿದ್ದರು. ಮದುವೆ ಸರಳವಾಗಾಯಿತು. ವಿಶೇಷ ಅಂದರೆ ಚಿತ್ರೋದ್ಯಮದ ಹಲವಾರು ಕಲಾವಿದರು, ತಾಂತ್ರಿಕ ವರ್ಗದಲ್ಲಿದ್ದಂತಹ ತಂತ್ರಜ್ಞರು ನನ್ನ ಮದುವೆಗೆ ಬಂದು ಹರಸಿ ಹಾರೈಸಿದ್ರು. ಸಾಕಷ್ಟು ಅದು ಲಿಸ್ಟ್ ಹೇಳ್ತಾ ಹೋದರೆ ತುಂಬ ಜನ ಬಂದಿದ್ರು ಕಲಾವಿದರು. ಆ ಮದುವೆಗೆ ವಿಶೇಷವಾಗಿ ನಾನು ಬಂದಂತಹ ಗಣ್ಯ ವ್ಯಕ್ತಿಗಳಲ್ಲಿ ತುಂಬ ಸಂತೋಷ ಪಡುವಂಥ ಒಬ್ಬರು ವ್ಯಕ್ತಿ ಅಂದರೆ, ನಾನು ಅವ್ರ ಮನೆಗೆ ಹೋಗಿ, ನನ್ನ ಅಕ್ಕನೇ ದೊಡ್ಡಕ್ಕನೇ ಹೋಗಿ ಕರೆದು ಬಂದಿದ್ರು, ಆಹ್ವಾನ ಕೊಟ್ಟು, ಇದು ಪತ್ರಿಕೆ ಕೊಟ್ಟು. ಡಾಕ್ಟರ್ ರಾಜ್ಕುಮಾರ್ ಅವರು, ಪಾರ್ವತಮ್ಮ ಅವರು ಇಬ್ಬರು ಬರಬೇಕಿತ್ತು. ಆದರೆ ಕಾರಣಾಂತರಗಳಿಂದ ಚಿತ್ರೀಕರಣದ ಕೆಲಸಗಳು ಏನೋ ಹಾಗೆ ಬ್ಯುಸಿ ಇದ್ದಿದ್ದರಿಂದ ಅಣ್ಣ ಅವರು ಬರೋಕ್ಕಾಗಲಿಲ್ಲ. ಬಟ್ ನನ್ನ ಮದುವೆಗೆ ತಪ್ಪಲೇಬಾರ್ದು ಅಂತ ಹೇಳಿ ಬಂದು ತುಂಬ ಹೊತ್ತು ಮದುವೆಯಲ್ಲಿ ಭಾಗಿಯಾಗಿ ಊಟ ಮಾಡಿ ನಮಗೆ ಒಂದು ಮ ಇದನ್ನು ಉಡುಗೊರೆಯನ್ನು ಕೊಟ್ಟು ಆಶೀರ್ವಾದ ಅಂತ ಆಶೀರ್ವಾದ ಮಾಡಿದಂಥ ವ್ಯಕ್ತಿಗಳಲ್ಲಿ ನಾನು ಮರೆಯಲಾರದ ವ್ಯಕ್ತಿ ಅಂದರೆ ನನಗಿವತ್ತು ಸಂತೋಷ ಆಗೋ ಒಂದು ವಿಚಾರ ಅಂದರೆ ಪಾರ್ವತಮ್ಮ ಅವರು ನಮ್ಮ ಮದುವೆಗೆ ಬಂದು ತುಂಬ ಬಂದು ಹತ್ತು ನಿಮಿಷ ಇದ್ದು ಹೋದರು ಅಂತಲ್ಲ, ಸುಮಾರು ಒಂದೊಂದೂವರೆ ಗಂಟೆ ಫಂಕ್ಷನಲ್ಲಿ ಇದ್ದು ರಿಸೆಪ್ಷನಲ್ಲಿ ಊಟ ಕೂಡ ಮಾಡ್ಕೊಂಡು ಹೋಗಿದ್ರು. ಅದು ನಾನು ಯಾವತ್ತೂ ಮರೆಯೋಕ್ಕಾಗದೇ ಇರುವಂಥ ವಿಚಾರ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ನಮ್ಮ ಮದುವೆ ಆಯಿತು. ನಾನು ಸೀತಾಲಕ್ಷ್ಮಿ ಮದುವೆ ಆದ್ವಿ. ಏನಂದರೆ ದೇವಸ್ಥಾನಗಳು, ನಮ್ಮ ನಂಬಿಕೆಗಳು ಎಲ್ಲವೂ ನಿಜ ಅಂತ ಅನ್ನೋದಕ್ಕೆ ಒಂದೇ ಒಂದು ಚಿಕ್ಕ ಉದಾಹರಣೆ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇದಕ್ಕೆ ಮುಂಚೆ ಎಂಬತ್ತೇಳರಲ್ಲಿ ನಮ್ಮ ಮದುವೆ ಆಗೋದಕ್ಕೆ ಮುಂಚೆ, ಬಹುಶಃ ಎಂಬತ್ತೇಳರ ಪ್ರಾರಂಭದಲ್ಲೂ ಜೂನಲ್ಲಿ ನಮ್ಮ ಮದುವೆ ಆಗಿದ್ದು, ಬಹುಶಃ ಜನವರಿ ಫೆಬ್ರವರಿ ಹಾಗೂ ಅಥವಾ ಎಂಬತ್ತಾರು ಎಂಬತ್ತೇಳರಲ್ಲೇ ಇರಬೇಕು, ಎಂಬತ್ತಾರು ಅಲ್ಲ. ನಾವೆಲ್ಲರೂ ರಾಜೇಶ್ ಅವರು, ನಮ್ಮ ಗೀತಮ್ಮ, ಆಶಾರಾಣಿ ಮತ್ತು ಅವಳ ತಂಗಿ ಪ್ರಿಯದರ್ಶಿನಿ ಅಂತ ನಾವು ಚಿಂಟು ಅಂತ ಕರಿತೀವಿ ಅವಳು, ಮತ್ತು ನಾನು, ನಾವೆಲ್ಲರೂ ತಿರುಪತಿಗೆ ಹೋಗಿದ್ವಿ. ವಿಶೇಷವಾದ ಒಂದು ಪೂಜೆ ಮಾಡಬೇಕು ಅಂತ ತಿರುಪತಿಗೆ ಹೋಗಿದ್ವಿ. ಸೊ ನಮ್ಮ ಅಕ್ಕ ಭಾವ ಹೋದ ಕಡೆ ಎಲ್ಲ ನನ್ನನ್ನು ಕರೆಯೋರು, ಕಾರಲ್ಲಿ ಒಂದು ಜಾಗ ಇರೋದು. ನಾನು ಅಲ್ಲಿ ನಮ್ಮ ಮನೆ ಆದರೂ ನಾನು ಅವ್ರ ಮನೆಯ ಎಲ್ಲ ಕಾರ್ಯಕ್ರಮಗಳಲ್ಲೂ ನಾನು ಇರ್ತಿದ್ದೆ.
ಅವರು ಅಂದರೆ ಬೆಂಗಳೂರಲ್ಲಿ ನಡೆಯೋ ಕಾರ್ಯಕ್ರಮಗಳಲ್ಲಿ ಇರೋದು ಸರ್ವೇ ಸಾಮಾನ್ಯ. ಬಟ್ ಅವ್ರ ಊರುಗಳಿಗೆ ಹೋದ್ರು, ನಮ್ಮ ಭಾವ ನಾಟಕಕ್ಕೆ ಹೋದರೆ ಅವ್ರ ಜೊತೆ ನಾಟಕಕ್ಕೆ ಹೋಗ್ತಿದ್ದೆ, ಶೂಟಿಂಗ್ ಹೋದರೆ ಎಷ್ಟೋ ಶೂಟಿಂಗ್ಗಳಿಗೆ ಹೋಗ್ತಿದ್ದೆ. ಆಮೇಲೆ ಈ ರೀತಿಯ ಪ್ರವಾಸಗಳಿಗೆ ಹೋದಾಗ ನಾವು ಇರ್ತಿದ್ವಿ. ಎಲ್ಲ ಸಂದರ್ಭಗಳಲ್ಲಿ ನಮ್ಮ ಅಣ್ಣ ನಾನು ಎಲ್ಲರೂ ಇದ್ರೆ, ಕೆಲವೊಂದು ಸಂದರ್ಭಗಳಲ್ಲಿ ನಮ್ಮ ಅಣ್ಣ ಇಲ್ಲದೇ ಇದ್ರು ನಾನಂತೂ ಇದ್ದೇ ಇರ್ತಿದ್ದೆ. ಹಾಗೆ ತಿರುಪತಿಗೆ ಹೋದಾಗ ತಿರುಪತಿನಲ್ಲಿ ಆಗ ಅವರು ಕಲ್ಯಾಣೋತ್ಸವ ಮಾಡಿಸಿದ್ರು. ನಮ್ಮ ಅಕ್ಕ ಭಾವ ಇಬ್ಬರು ಅಲ್ಲಿ ಕಲ್ಯಾಣೋತ್ಸವ ಮಾಡಿಸಿದ್ರು. ಕಲ್ಯಾಣೋತ್ಸವ ಮಾಡಿಸುವಾಗ ಆ ಸಂಕಲ್ಪ ಮಾಡೋ ಟೈಮಲ್ಲಿ ಅವರಿಬ್ಬರ ಜೊತೆಗೆ ನನ್ನನ್ನು ಕರೆದ್ರು, ನನ್ನ ಕೈಲೂ ಸಂಕಲ್ಪ ಮಾಡಿಸಿದ್ರು. ಆಮೇಲೆ ನಮ್ಮ ಆಶಾರಾಣಿ ಇದ್ಲು ಆವಾಗ, ನೀತು ನೀತು ಕೈಯಲ್ಲೂ ಸಂಕಲ್ಪ ಮಾಡಿಸಿದ್ರು. ಹೀಗೆ ನಾವುಗಳು ಎಲ್ಲ ಸಂಕಲ್ಪ ಮಾಡಿದ್ವಿ. ಅದೇನು ಆ ಸ್ಥಳ ಮಹಿಮೆ ಮತ್ತು ಅದೆಷ್ಟು ಪ್ರಭಾವ ಇದೆ ಅನ್ನೋದಕ್ಕೆ ಅಲ್ಲಿ ನಾವು ಸಂಕಲ್ಪ ಮಾಡಿ ಬಂದ್ವಲ್ಲ. ನಾನು ಕನಸು ಮನಸ್ಸಲ್ಲೂ ಅಷ್ಟು ಬೇಗ ಮದುವೆ ಆಗುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. ಯಾವುದು ಸರಿಯಾದ ಹುಡುಗಿನೇ ಸಿಗ್ತಿರ್ಲಿಲ್ಲ. ಅಲ್ಲಿಂದ ಬಂದು ಕೆಲವೇ ತಿಂಗಳುಗಳಲ್ಲಿ ಅನಿರೀಕ್ಷಿತವಾಗಿ ನನ್ನ ಸ್ನೇಹಿತ ನನಗೆ ಪ್ರಪೋಸ್ ಮಾಡಿದ್ದು, ಸೀತಾಲಕ್ಷ್ಮಿ ಅವ್ರ ಕುಟುಂಬದಲ್ಲಿ ಎಲ್ಲರೂ ಒಪ್ಕೊಂಡಿದ್ದು. ಸೀತಾಲಕ್ಷ್ಮಿ ಜೊತೆ ನನಗೆ ಏಯ್ಟಿ ಸೆವೆನಲ್ಲಿ ಮದುವೆ ಆದರೆ ಏಯ್ಟಿ ಏಯ್ಟ್ ಫೆಬ್ರವರಿ ಅನ್ಸುತ್ತೆ ನಮ್ಮ ಆಶಾರಾಣಿಗೂ ತೀರಾ ಪುಟ್ಟ ಹುಡುಗಿ ಅವಳು. ಅವಳು ಅರ್ಜುನ್ ಅವರು, ಅರ್ಜುನ್ ಸರ್ಜಾ ಅವರು ಮತ್ತೊಮ್ಮೆ ದಕ್ಷಿಣ ಭಾರತದ ಸ್ಟಾರ್ಗಳಲ್ಲಿ ಅವರು ಒಬ್ರು. ಅವರು ನಮ್ಮ ನೀತು ಆಶಾರಾಣಿ ಜೊತೆ ಒಂದು ಆ ಡಾಕ್ಟರ್ ಗಾರಿ ಅಬ್ಬಾಯಿ ಅಂತ ಒಂದು ಪಿಕ್ಚರ್ ಮಾಡಿದ್ರು. ಅದರಲ್ಲಿ ಅವರು ಇಬ್ರು ಹೀರೋ ಹೀರೋಯಿನ್ನು. ಅಲ್ಲಿ ಅವರಿಬ್ಬರಿಗೂ ಒಬ್ರನ್ನೊಬ್ಬರನ್ನ ಇಷ್ಟಪಟ್ಟರು. ಆ ಪ್ರಪೋಸಲ್ ಬಂತು ಮನೆಗೆ. ರಾಜೇಶ್ ಅವರು ಪ್ರಾರಂಭದಲ್ಲಿ ಇಷ್ಟು ಬೇಗ ಯಾಕೆ ಮದುವೆ, ಅವಳು ತುಂಬ ಒಳ್ಳೆ ಆರ್ಟಿಸ್ಟ್ ಆಗಿ ಈಗ ಬೆಳಗ್ತಾ ಇದ್ದಾಳೆ, ಇನ್ನೂ ತುಂಬ ದೊಡ್ಡ ಮಟ್ಟಕ್ಕೆ ಹೋಗ್ತಾಳೆ, ಇನ್ನೊಂದು ಸ್ವಲ್ಪ ಅರ್ಜುನ್ ಸಂಬಂಧ ಇಷ್ಟ ಆಗಿದ್ರು ಮದುವೆ ಇಷ್ಟು ಬೇಗ ಬೇಡ ಅನ್ನೋದೊಂದು ಇತ್ತು. ಆದರೆ ಇಲ್ಲ ಇಲ್ಲ ಮದುವೆ ಆಗಬೇಕು ಅಂತ ಹೇಳಿ ನಮ್ಮ ದೊಡ್ಡಕ್ಕ ಅನ್ನೋದಕ್ಕೆ ಒಪ್ಕೊಂಡು, ಒಳ್ಳೆ ಹುಡುಗ ಅರ್ಜುನ್, ಸೊ ಹಾಗಾಗಿ ಮದುವೆ ಆಗ್ಬಿಟ್ರೆ ಒಂದು ದೊಡ್ಡ ಜವಾಬ್ದಾರಿ ಕಮ್ಮಿ ಆಗುತ್ತಲ್ಲ ಅಂತ ಹೇಳಿ ನಮ್ಮ ದೊಡ್ಡಕ್ಕನಿಗೆ ತುಂಬ ಆಸ್ತಿ ಇದ್ದಿದ್ರಿಂದ ನಮ್ಮ ಗೀತಾಗೆ ಅದು ನಿರ್ಧಾರ ಆಯಿತು. ಅವ್ರದ್ದು ಮದುವೆ ಆಯಿತು. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ ಏಯ್ಟಿ ಸೆವೆನಲ್ಲಿ ನಮ್ಮ ಮದುವೆ ಆಯಿತು. ಅಲ್ಲಿ ಸಂಕಲ್ಪ ಮಾಡಿದ್ದವರಲ್ಲಿ ಆಶಾರಾಣಿ ಒಬ್ಳು, ಅವಳ ಮದುವೆ ಏಯ್ಟಿ ಏಯ್ಟಲ್ಲಿ ಆಯಿತು. ಸೊ ಇಷ್ಟು ಬೇಗ ಮದುವೆಗಳಾಯಿತು. ಮದುವೆ ಆದ ನಂತರ ಸ್ವಲ್ಪ ದಿವಸ ಆಗಬೇಕಾಯ್ತು ನನ್ನ ಹೆಂಡತಿಗೆ ನಮ್ಮ ಮನೆಯ ವಾತಾವರಣಕ್ಕೆ ಒಕ್ಕೊಳ್ಳೋದಕ್ಕೆ. ಯಾಕೆಂದರೆ ವಾತಾವರಣ ಎಲ್ಲ ಚೆನ್ನಾಗಿತ್ತು. ನಾನು ಅವಳು ಇಬ್ಬರು ಒಟ್ಟಿಗೆ ಬ್ಯಾಂಕ್ ಹೋಗ್ತಿದ್ವಿ, ಬರ್ತಿದ್ವಿ. ಬ್ಯಾಂಕ್ ಹೋಗಿ ಬಂದಾದ್ಮೇಲೆ ನನ್ನ ಈ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಇತ್ತಲ್ಲ, ನಾನು ಶೂಟಿಂಗ್ ಹೋಗೋದು, ನಾನು ಡ್ರಾಮಾಗಳಿಗೆ ಹೋಗೋದು. ಆಗಲೂ ಎಷ್ಟೋ ಸಲ ನಾನು ಸುಂದರ್ರಾಜ್ ಅವರ ಟ್ರೂಪಲ್ಲಿ ಒಬ್ಬ ನಟ, ಡಿಂಗ್ರಿ ನಾಗರಾಜ್ ಅವರ ಟ್ರೂಪಲ್ಲಿ ಒಬ್ಬ ನಟ, ಇವ್ರದೆಲ್ಲ ಉತ್ತರ ಕರ್ನಾಟಕದಲ್ಲಿ ಹವ್ಯಾಸಿ ರಂಗಭೂಮಿನಲ್ಲಿ ಇವರೆಲ್ಲ ನಾಟಕಗಳು ಹತ್ತತ್ತು ದಿವಸ ಕ್ಯಾಂಪ್ಗಳು ಮಾಡೋರು. ನಾನು ಬ್ಯಾಂಕಲ್ಲಿ ಹೇಗೋ ಪರ್ಮಿಷನ್ ತೊಗೊಂಡು ಹತ್ತತ್ತು ದಿವಸ ಈ ರೀತಿಯ ಬಾಗಲಕೋಟೆ, ಬಿಜಾಪುರ, ಗೋಕಾಕ್, ಇಂಡಿ, ಜಮಖಂಡಿ ಅಂತ ನಾಟಕಕ್ಕೆ ಹೊರಟೋಗ್ತಿದ್ದೆ. ಸೊ ಆ ನಾಟಕಕ್ಕೆ ಹೋದ್ರೆ ನನ್ನ ಬದುಕೇ ಬೇರೆ, ನನ್ನ ಬದುಕಿನ ಶೈಲಿನೇ ಬೇರೆ. ಈ ಕಡೆ ಬ್ಯಾಂಕಿಗೆ ಬಂದ್ರೆ ಇಲ್ಲೇ ಬೇರೆ. ಸೊ ಈ ಒಂದು ಡಿಫರೆನ್ಸ್ಗಳು, ಮತ್ತೆ ಆಚೆ ಹೋದಾಗ ನಮ್ಮನ್ನ ಗುರ್ತಿಡಿಯುವಂಥದ್ದು. ನನ್ನ ಹೆಂಡತಿಗೆ ಒಂಥರ ಸಂಕೋಚ ಸ್ವಭಾವ, ತುಂಬ ಜನಗಳ ಜೊತೆ ಬೆರೆಯೋದು ಆ ಥರ ಇಲ್ಲ, ಫ್ಯಾಮಿಲಿ ರಿಲೇಟಿವ್ಸು ಇಷ್ಟೇ. ಒಂದು ಸ್ವಲ್ಪ ಈ ಚಿತ್ರೋದ್ಯಮದ ವಾತಾವರಣ, ಈ ನಂಟು ಅವಳಿಗೆ ಒಂದು ಸ್ವಲ್ಪ ಒಂಥರ ರೂಢಿಯಾಗಿ ಅವಳು ಯಾವುದಾದ್ರೂ ಫಂಕ್ಷನ್ಗಳಿಗೆ ಮತ್ತು ಈ ಫಂಕ್ಷನ್ಗಳಲ್ಲಿ ಎಲ್ಲ ನಟರು ಬೆರೆತಾಗ ಸಂಕೋಚ ಬಿಟ್ಟು ಮಾತಾಡಿ ಅವ್ರ ಜೊತೆ ಬೆರೆಯೋದಕ್ಕೆ ಒಂದಷ್ಟು ಸಮಯ ಬೇಕಾಯಿತು. ಬಟ್ ಅವಳು ತುಂಬ ಬೇಗ ಅವಳನ್ನ ರೂಢಿಸ್ಕೊಂಡು ನಮ್ಮ ಮನೆಯ ವಾತಾವರಣಕ್ಕೆ ಒಕ್ಕೊಂಡ್ಲು. ಎರಡು ಹೆಣ್ಣು ಮಕ್ಕಳು, ದೊಡ್ಡವಳು ತೇಜಸ್ವಿನಿ, ಎರಡನೇವಳು ಕೀರ್ತನ. ದೊಡ್ಡವಳು ಮದುವೆ ಆಗಿದೆ, ಎರಡನೇವಳಿಗೆ ಮದುವೆ ಆಗಬೇಕು, ಇಬ್ಬರು ಕೆಲಸದಲ್ಲಿದ್ದಾರೆ. ನನಗೆ ನಾನು ಇತ್ತೀಚೆಗೆ ಕೆಲವು ವರ್ಷಗಳ ಹಿಂದೆ ರಿಟೈರ್ ಆಗಬೇಕಿತ್ತು. ಬಟ್ ಎರಡು ಸಾವಿರದ ಒಂದರಲ್ಲೇ ಒಂದು ಗೋಲ್ಡನ್ ಹ್ಯಾಂಡ್ಶೇಕ್ ಸ್ಕೀಮ್ ಬಂತು. ಹದಿನೆಂಟು ವರ್ಷ ಸರ್ವಿಸ್ ಇತ್ತು ನನಗೆ. ಆದರೆ ಈ ಚಿತ್ರೋದ್ಯಮ, ಟಿ ವಿ ಮಾಧ್ಯಮ, ದೂರದರ್ಶನ, ಡಬ್ಬಿಂಗು ಇದೆಲ್ಲ ನನಗಿದ್ದಿದ್ರಿಂದ ಬ್ಯಾಂಕಲ್ಲಿ ಹೋಗಿ ಕೂತ್ಕೊಂಡ್ರೆ ನನಗೊಂದು ಫೋನ್ ಬರೋದು. ಕೂತ್ಕೊಂಡು ಅರ್ಧ ಗಂಟೆಗೆ ಒಂದು ಫೋನ್ ಬರೋದು, ಯಾವುದೋ ಒಂದು ಡಾಕ್ಯುಮೆಂಟ್ರಿ ಇದೆ, ವಾಯ್ಸು ನಿಮ್ದು ಬೇಕು, ಬನ್ನಿ ವಾಯ್ಸ್ ಓವರ್ಗೆ ಅಂತ. ಇಲ್ಲ ವಾರಕ್ಕೆ ಮೂರು ದಿವಸ ದೂರದರ್ಶನ್ಗೆ ಹೋಗ್ತಿದ್ದೆ, ಇಲ್ಲ ಆಕಾಶವಾಣಿ ನಾಟಕಕ್ಕೆ ಹೋಗ್ತಿದ್ದೆ, ಇಲ್ಲ ಶೂಟಿಂಗ್ ಹೋಗ್ತಿದ್ದೆ. ಸೊ ಹೀಗಾಗಿ ಎರಡು ಬ್ಯಾಂಕು ಇದು ಎರಡು ಮ್ಯಾನೇಜ್ ತುಂಬ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಆಗಿ ಇದನ್ನು ಇನ್ನೂ ಹದಿನೆಂಟು ವರ್ಷ ಸರ್ವಿಸ್ ಇದ್ದಾಗಲೇ ನಾನು ಬ್ಯಾಂಕ್ ಒಂದು ಸ್ಪೆಷಲ್ we are S ಅಂತ ಒಂದು ಬಂತು ಸ್ಕೀಮು. ಆ ಸ್ಕೀಮಿಂದ ನನಗೇನು ಹೆಚ್ಚು ಲಾಭ ಆಗಲಿಲ್ಲ. ಮಕ್ಕಳು ಚಿಕ್ಕ ಚಿಕ್ಕವರಿದ್ದರು, ಏನಪ್ಪ ಮುಂದೆ ಅನ್ನೋದನ್ನು ಯೋಚನೆ ಮಾಡದೆ ನಾನು ಬ್ಯಾಂಕ್ ಬಿಟ್ಟೆ. ಬಟ್ ಬ್ಯಾಂಕ್ ಬಿಡೋದಕ್ಕೆ ನನಗೆ ಒಂಥರ ಶಕ್ತಿ ತುಂಬಿದವಳು ನನ್ನ ಹೆಂಡ್ತಿನೇ. ನಾನು ಬ್ಯಾಂಕಲ್ಲೇ ಇದ್ದೀನಿ, ಹಾಗಾಗಿ ಏನು ತೊಂದರೆ ಆಗಲ್ಲ, ನೀವು ಬ್ಯಾಂಕ್ ಬಿಡಿ, ನಿಮ್ಗೆ ಎರಡೂ ಮಾಡೋದು ಕಷ್ಟ ಆಗ್ತಿದೆ, ಎರಡೂ ಕಡೆ ನೀವು ಒಂಥರ ಇದಾಗಿ ಕೆಲಸ ಮಾಡೋಕ್ಕಾಗ್ತಿಲ್ಲ, ತೊಡಗಿಸ್ಕೊಂಡು ಅರ್ಧಂಬರ್ಧ ಆಗ್ತಿದೆ, ಬಿಡಿ, ಕಲಾರಂಗದಲ್ಲೇ ಮುಂದುವರಿರಿ ಅಂತ. ಸೊ ನಾನು ಬ್ಯಾಂಕ್ ಬಿಟ್ಟೆ. ಅವಳು ಗಟ್ಟಿ ಕೆಲಸ ಬ್ಯಾಂಕಲ್ಲಿ ಇದ್ದಿದ್ರಿಂದ ಅದೊಂದು ನನಗೆ ಮನೋಸ್ಥೈರ್ಯ ಕೊಡ್ತು. ಬ್ಯಾಂಕ್ ಬಿಟ್ಟಿದ ಮೇಲೂ ಕೂಡ ನನಗೆ ಈ ಕಲಾ ಜಗತ್ತೇನು ಕೈ ಬಿಟ್ಟಿಲ್ಲ. ಆವತ್ತಿಂದ ಇವತ್ತಿನ ತನಕ ಒಂದಲ್ಲ ಒಂದು ಕೆಲಸ, ಅದು ಡಬ್ಬಿಂಗ್ ಆಗಿರ್ಬೋದು, ಅಥವಾ ಒಂದು ಆ್ಯಂಕರಿಂಗ್ ಆಗಿರ್ಬೋದು, ಒಂದು ಟಿ ವಿ ಆ್ಯಕ್ಟಿಂಗ್ ಆಗಿರ್ಬೋದು, ಸಿನಿಮಾ ಆ್ಯಕ್ಟಿಂಗ್ ಆಗಿರ್ಬೋದು, ಇದನ್ನು ಮಾಡಿಕೊಂಡು ಜೀವನ ನಡೆಸೋದಕ್ಕೆ ಸಾಧ್ಯ ಆಗಿದೆ. ಸೊ ಬ್ಯಾಂಕಲ್ಲಿ ಇದ್ದಿದ್ರೆ ಈಗ ರಿಟೈರ್ ಆಗಿರ್ತಿದ್ದೆ. ನನ್ನ ಹೆಂಡತಿನೂ ತುಂಬಾ ಒಂದು ಹತ್ತು ವರ್ಷಗಳ ಮುಂಚೆನೇ we are S ತೊಗೊಂಡ್ಲು. ಸೊ ಮನೆ ಕೆಲಸಗಳು, ನನ್ನ ಚಟುವಟಿಕೆಗಳು, ನನ್ನ ಮೊಮ್ಮಗಳು ಬರ್ತಾಳೆ, ನನ್ನ ದೊಡ್ಡ ಮಗಳಿಗೆ ಒಂದು ಮಗು ಆಗಿದೆ. ಸೊ ಮೊಮ್ಮಗಳು ಮನೆಗೆ ಬಂದರೆ ಅವಳನ್ನು ನೋಡ್ಕೊಳ್ಳೋದು, ಈ ರೀತಿಯ ಕೆಲಸಗಳಲ್ಲಿ ಒಂಥರ ಸಂತೋಷವಾಗಿ ಕಾಲ ಕಳೀತಾ ಇದ್ದೇನೆ.
Chitraloka Chitraloka.